ಜೈ ಶ್ರೀರಾಮ್. ನಾನು Ajit Boppanalli. ಈ ರೂಲ್ಸ್ ಗಳನ್ನ ಹೇಗೆ ಮಾಡ್ಬೇಕು ಅಂದ್ರೆ, ನಿನ್ನೆ ಪರವಾಗಿದ್ದವರೆಲ್ಲ ಇವತ್ತು ವಿರುದ್ಧ ನಿಲ್ಬೇಕು, ನಿನ್ನೆ ವಿರುದ್ಧ ಇದ್ದವರೆಲ್ಲ ಇವತ್ತು ಪರವಾಗಿ ನಿಲ್ಬೇಕು. ಆ ತರದ್ದೊಂದು ಸಿಚುವೇಶನ್ ಬಂದಿದೆ. ಯಾರಿಗೆ ಗೊತ್ತಾ? ನಮ್ಮೆಲ್ಲರ ಪ್ರೀತಿಯ ಪ್ರಧಾನಿ Narendra Modi ಅವರಿಗೆ. Narendra Modi ಅವರು ಇವತ್ತು ಸಿಕ್ಕಾಪಟ್ಟೆ ವಿರೋಧವನ್ನ ಅವರ ವೋಟ್ ಬ್ಯಾಂಕ್ ಏನಿದೆಯಲ್ಲ, ಅಂದ್ರೆ ಈ ಸಾಮಾನ್ಯ ವರ್ಗದವರು, ಅವರಿಂದ ನೋಡ್ತಿದ್ದಾರೆ. ಯಾಕೆಂದ್ರೆ ಅವರ ಕೇಂದ್ರ ಸರ್ಕಾರ ತಂದಿರುವ ಒಂದು ಆಕ್ಟ್ ನಿಂದ ಎಷ್ಟೊಂದು ವಿರೋಧವನ್ನ ಕಾಣ್ತಾ ಇದ್ದಾರೆ. ಹಾಗೆ ಭಾರಿ ಪ್ರಮಾಣದಲ್ಲಿ ವಿದ್ಯಾರ್ಥಿಗಳು ಪ್ರತಿಭಟನೆಯನ್ನ ಮಾಡ್ತಾ ಇದ್ದಾರೆ ಮೋದಿ ಸರ್ಕಾರದ ವಿರುದ್ಧ.
मुर्दाबाद मुर्दाबाद मुर्दाबाद, हाय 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 हाय। और इसके साथ साथ जो है तमाम लोग जो है यहाँ पे पहुंचे हुए हैं और उनका पुतला दहन कर मोदी जी का कानून यूजीसी कानून।
ಏನಿದು ಮ್ಯಾಟರ್ ಅಂತ ಕೇಳಿದ್ರ, U G C act twenty twenty six ಬಂದಿದೆ. ಅಂದ್ರೆ ಕಾಲೇಜುಗಳಲ್ಲಿ, ವಿಶ್ವವಿದ್ಯಾಲಯಗಳಲ್ಲಿ ಹಳೆ ಆಕ್ಟ್ ಅನ್ನ ಸ್ವಲ್ಪ ಮಾಡಿಫೈ ಮಾಡಲಾಗಿದೆ. ಆದ್ರೆ ಅದು ಜನರಲ್ ಕ್ಯಾಟಗರಿ ವಿದ್ಯಾರ್ಥಿಗಳಿಗೆ, ಅವರ ಓದಿಗೆ, ಅವರ ಭವಿಷ್ಯಕ್ಕೆ ಕಂಟಕವಾಗಬಲ್ಲದು ಅನ್ನೋ ವಿಚಾರಕ್ಕೆ ಅದು ಪ್ರೊಟೆಸ್ಟ್ ಆಗ್ತಾ ಇರೋದು. ನಿಜವಾಗಿಯೂ ಕೂಡ ಪ್ರೊಟೆಸ್ಟ್ ಮಾಡ್ತಾ ಇರೋದ್ರಲ್ಲಿ ತುಂಬಾ ಅರ್ಥ ಇದೆ. Narendra Modi ಅವರನ್ನ ವಿರೋಧ ಮಾಡ್ತಾ ಇರೋದ್ರಲ್ಲೂ ಕೂಡ ಅರ್ಥ ಇದೆ. ಯಾಕಾಗಿ ಅಂತ ಹೇಳ್ತೀನಿ. ಹೊಸ ಆಕ್ಟ್ ಅಲ್ಲಿ ಏನಿದೆ, ಕಾಲೇಜುಗಳಲ್ಲಿ ಅಥವಾ ಯೂನಿವರ್ಸಿಟಿಗಳಲ್ಲಿ S C, S T, O B C ಈ ವಿದ್ಯಾರ್ಥಿಗಳು, ಸಾಮಾನ್ಯ ವರ್ಗದವರು, ಜನರಲ್ ಕ್ಯಾಟಗರಿ ವಿದ್ಯಾರ್ಥಿಗಳ ಮೇಲೆ ಜಾತಿ ನಿಂದನೆ ಕೇಸನ್ನ ಹಾಕಿದ್ರೆ ಮುಗೀತು. ಆ ಯೂನಿವರ್ಸಿಟಿ ಇಮ್ಮಿಡಿಯೇಟ್ ಆಗಿ ಯಾರ ಮೇಲೆ ಕಂಪ್ಲೇಂಟ್ ಬಂದಿದೆಯಲ್ಲ ಅವರನ್ನ ತೆಗೆದು ಹಾಕುವಂತಹ ಅಧಿಕಾರ ಇದೆ. ಅಲ್ಲೊಂದು ಕಮಿಟಿ ರಚನೆ ಆಗುತ್ತೆ. ಆ ನಿಂದನೆ ಮಾಡಿದವನು ನಾನು ನಿಂದಿಸಿಲ್ಲ, ಜಾತಿ ನಿಂದನೆ ನನ್ನ ಕೈಯಲ್ಲಿ ಆಗಿಲ್ಲ ಅನ್ನೋದನ್ನ ಸಾಬೀತು ಮಾಡ್ಬೇಕಂತೆ. ಅಪ್ಪಿತಪ್ಪಿ ಆ ಎಸ್ ಸಿ, ಎಸ್ ಟಿ ಅಥವಾ ಒ ಬಿ ಸಿ ವಿದ್ಯಾರ್ಥಿಗಳು, ದೂರು ಕೊಟ್ಟಿರೋ ವಿದ್ಯಾರ್ಥಿಗಳು ಸುಳ್ಳು ದೂರನ್ನ ದಾಖಲು ಮಾಡಿದ್ದು ಸಾಬೀತಾದ್ರೆ ಏನಂತೆ? ಏನೂ ಇಲ್ವಂತೆ. ಅಂದ್ರೆ ಸುಳ್ಳು ದೂರನ್ನ ದಾಖಲು ಮಾಡಿದವರಿಗೆ ಯಾವ ಶಿಕ್ಷೆಯೂ ಇಲ್ಲ. ಆದ್ರೆ ಸುಳ್ಳು ದೂರನ್ನ ದಾಖಲಿಸಿಕೊಂಡವರಿಗೆ ಮಾತ್ರ ಸಿಕ್ಕಾಪಟ್ಟೆ ಸಮಸ್ಯೆ ಆಗುತ್ತೆ. ಜಸ್ಟ್ ಇಮ್ಯಾಜಿನ್ ಮಾಡಿ, ನಿಮ್ಮ ಮಕ್ಕಳು ಓದಿನಲ್ಲಿ ಸಿಕ್ಕಾಪಟ್ಟೆ ಮುಂದೆ ಇರ್ತಾರೆ, ಚುರುಕಿರ್ತಾರೆ, ದೊಡ್ಡ ದೊಡ್ಡ ಕನಸನ್ನ ಕಂಡಿರ್ತಾರೆ, ಅವರ ಭವಿಷ್ಯದ ಬಗ್ಗೆ ತುಂಬಾ ಕ್ಲಾರಿಟಿ ಇರುತ್ತೆ, ಅದಕ್ಕಾಗಿ ಕಷ್ಟಪಟ್ಟು ಓದ್ತಾ ಇರ್ತಾರೆ. ಆದ್ರೆ ಈ ಆಕ್ಟ್ ಅನ್ನ ಬಳಸಿಕೊಂಡು ಅವರ ಮೇಲೊಂದು ಸುಳ್ಳು ಜಾತಿ ನಿಂದನೆ ಕೇಸ್ ದಾಖಲಾದ್ರೆ ಅವರ ಭವಿಷ್ಯ ಏನಾಗಬಹುದು ಅನ್ನೋದನ್ನ ಆಲೋಚನೆ ಮಾಡಿ. ಇಂಥದ್ದೊಂದು ಆಕ್ಟ್ ದುರ್ಬಳಕೆ ಆಗೋದಿಲ್ವಾ? ಖಂಡಿತ ಆಗುವ ಎಲ್ಲಾ ಸಾಧ್ಯತೆಗಳು ಇದೆ ಅಂಡ್ ಆಗಿದೆ ಕೂಡ.
Narendra Modi ಅವರ ಬಗ್ಗೆ ಬೇಜಾರಾಗಿದ್ದು ಇದೇನೆ. ಇದೇ ಮೋದಿ ಅವರು ಹೇಳಿದ್ರು, ಏಕ್ ಹೇ ತೋ ಸೇಫ್ ಹೇ ಅಂತ. ಅಂದ್ರೆ ನಾವೆಲ್ಲರೂ ಒಟ್ಟಾಗಿದ್ರೆ ತುಂಬಾ ಸೇಫ್ ಆಗಿರ್ತೀವಿ ಅಂತ ಹೇಳಿದ್ರು. ಆದ್ರೆ ಅವರ ಸರ್ಕಾರ ತಂದಿರುವ ಈ ಆಕ್ಟ್ ವಿದ್ಯಾರ್ಥಿಗಳ ಜೀವನದಲ್ಲೇ, ಅಂದ್ರೆ ಆ ಹಂತದಲ್ಲೇ ಎಷ್ಟೊಂದು ಅಂತರವನ್ನ ಸೃಷ್ಟಿ ಮಾಡ್ತಾ ಇದೆ. ಇದು ಹಿಂದೂಗಳ ಒಗ್ಗಟ್ಟಿಗೆ ಪೂರಕವಾಗಿದ್ದ, ಇದು ವಿದ್ಯಾರ್ಥಿಗಳಿಗೆ ಯೋಗ್ಯ ಅಂತ ಅನಿಸ್ತಾ ಇದೆಯಾ? ಖಂಡಿತ ಇಲ್ಲ. ಇದೊಂದು ಪ್ರೊಟೆಸ್ಟ್ ಆಗ್ತಾ ಇದೆಯಲ್ಲ, ತುಂಬಾ ದೊಡ್ಡ ಪ್ರಮಾಣದಲ್ಲಿ ಆಗ್ತಾ ಇರೋದು uttara pradesh ದಲ್ಲಿ. ಅಷ್ಟೇ ಅಲ್ಲ, ಬಿಜೆಪಿಯ ಹನ್ನೊಂದು ನಾಯಕರು ಅವರ ಸ್ಥಾನಕ್ಕೆ ರಾಜೀನಾಮೆಯನ್ನ ಕೊಟ್ಟು ಹೋಗಿದ್ದಾರೆ, ಆ ಪ್ರತಿಭಟನೆಯಲ್ಲಿ ಕೂತಿದ್ದಾರೆ. ಇದು ಎಷ್ಟು ಅಪಾಯಕಾರಿ ಅನ್ನೋದನ್ನ ಇಲ್ಲೇ ನಾವು ನೋಡಬಹುದು. ಇಂಥ ಆಕ್ಟ್ಗಳು ಬರೋದು ಯಾಕೆ ಅಂದ್ರೆ, ಎಲ್ಲಾ ವಿದ್ಯಾರ್ಥಿಗಳಲ್ಲಿ ಒಂದು ಸಮಾನತೆ ಬರಬೇಕು, ಯಾರಿಗೂ ದೌರ್ಜನ್ಯ ಆಗ್ಬಾರ್ದು, ತಾರತಮ್ಯಗಳು ಇರಬಾರ್ದು ಅಂತ. ಆದ್ರೆ ಈ ಆಕ್ಟ್ ಅಲ್ಲಿ ಅದೆಷ್ಟು ಲೂಪ್ ಹೋಲ್ಗಳಿದೆ ಅಂದ್ರೆ, ಒಂದೇ ಒಂದು ಸುಳ್ಳು ಕೇಸು, ಒಂದು ಸುಳ್ಳು ಆರೋಪ ಒಂದು ವಿದ್ಯಾರ್ಥಿಯ ಭವಿಷ್ಯವನ್ನೇ ನುಂಗಿ ಹಾಕಬಲ್ಲದು. ಇದು ಯಾಕೆ ಮೋದಿಗೆ ಅರ್ಥ ಆಗ್ತಾ ಇಲ್ಲ? ಮೋದಿ ಸರ್ಕಾರ ಯಾಕೆ ಇದ್ರ ಬಗ್ಗೆ ಚಿಂತನೆ ಮಾಡ್ತಾ ಇಲ್ಲ? ಪ್ರೊಟೆಸ್ಟ್ ಆಗ್ತಾ ಇರೋದ್ರಲ್ಲಿ ಏನಾದ್ರೂ ತಪ್ಪಿದ್ಯಾ? ಖಂಡಿತ ಇಲ್ಲ. ಮೋದಿ ಅವರು ಇದನ್ನ ಆಲೋಚನೆ ಮಾಡ್ಲೇಬೇಕು. ಹಾಗೆ ಆ ಆಕ್ಟ್ ನಲ್ಲಿ ತಿದ್ದುಪಡಿ ಆಗ್ಲೇಬೇಕು. ಸುಳ್ಳು ಕೇಸ್ ಹಾಕಿದವರಿಗೆ ಏನೂ ಶಿಕ್ಷೆ ಇಲ್ಲ ಅಂದಾಗ ಅದನ್ನ ಅವರು ಹೇಗೆಲ್ಲ ಬಳಸಿಕೊಳ್ಳಬಹುದು? ಇದು ಸಾಮಾನ್ಯ ವರ್ಗದ ಹೆಣ್ಣು ಮಕ್ಕಳ ಮೇಲೆ ಕೂಡ ಸಾಕಷ್ಟು ಗಂಭೀರವಾದ ಪರಿಣಾಮವನ್ನ ಬೀರುತ್ತೆ. ಇವರೇ ಅಲ್ವಾ ಬೇಟಿ ಬಚಾವೋ ಅಂತ ಹೇಳಿದ್ದು? ಮೋದಿ ಅವರಿಗೆ ಯಾಕೆ ಹಳೆದೆಲ್ಲ ಮರ್ತೋಯ್ತಾ ಅಥವಾ ಮರಗುಳಿತನ ಬಂತ? ಇದೆಲ್ಲವೂ ಕೂಡ ಆಲೋಚನೆ ಮಾಡ್ಬೇಕಾಗುತ್ತೆ. ಭಾರತವನ್ನ ಮೋದಿ ಅವರು ವಿಕಾಸದತ್ತ ತಗೊಂಡು ಹೋಗ್ತಾ ಇದ್ದಾರೆ. ಭಾರತ ತುಂಬಾ ಸ್ಪೀಡ್ ಆಗಿ ಪ್ರಗತಿಯನ್ನ ಹೊಂದ್ತಾ ಇದೆ, ಅದರಲ್ಲಿ ದೂಸರ ಮಾತಿಲ್ಲ. ಆದ್ರೆ ಭಾರತದ ಒಳಗಡೆ ಇಂಥ ನಿಯಮಗಳು ಇದೆಯಲ್ಲ, ಇದು ಭಾರತೀಯರನ್ನ ಒಂದುಗೂಡಿಸುತ್ತಾ? ಆಮೇಲೆ S C S T O B C ಅನ್ನ ಬಾಕಿ ಜನರು ನೋಡುವಂತಹ ನೋಟ ಹೇಗಿರುತ್ತೆ? ತುಂಬಾ ಇದು ಅಪಾಯಕಾರಿಯಾಗಿದ್ದು ದೇಶದ ವಿಚಾರಕ್ಕೆ, ದೇಶದ ಭವಿಷ್ಯದ ವಿಚಾರಕ್ಕೆ ಇದು ಮಾರಕ. ಯಾಕೆಂದ್ರೆ ಅವಾಗ್ಲೇ ಹೇಳಿದಾಗೆ ವಿದ್ಯಾರ್ಥಿ ಜೀವನದ ಹಂತದಲ್ಲೇ ಇಷ್ಟೊಂದು ತಾರತಮ್ಯಗಳು ಆಗ್ಬಿಟ್ರೆ, ಒಂದೆರಡು ಕೇಸುಗಳು ಈ ತರ ಸುಳ್ಳು ಆರೋಪದಿಂದ ಆಗಿ ಏನೋ ಒಂದು ವಿದ್ಯಾರ್ಥಿಗಳು ಹೆಚ್ಚು ಕಮ್ಮಿ ಮಾಡ್ಕೊಂಡ್ಬಿಟ್ರೆ ಅದರ ನೇರ ಹೊಣೆ ಯಾರಾಗ್ತಾರೆ? Narendra Modi ಅವರೇ ಆಗ್ತಾರೆ. ಯಾಕೆಂದ್ರೆ ನೀವು ಒಳ್ಳೇದನ್ನ ಮಾಡಿದಾಗ ಅದ್ರ ಬಗ್ಗೆ ಯೋಚನೆ ಮಾಡಿದ್ದೀವಿ, ಸರಿ ಇದೆ ಅನ್ಸ್ದಾಗ ನಿಮ್ಮ ಬೆನ್ನ ಹಿಂದೆ ಇದ್ದೀವಿ. ಸಾಕಷ್ಟು ಈ ಡಿಪೆಂಡ್ ಮಾಡ್ಕೊಳ್ಳೋದು ಅಂತಾರಲ್ಲ, ಅದನ್ನೆಲ್ಲವನ್ನ ಮಾಡ್ಕೊಂಡ್ ಬಂದಿದ್ದೀವಿ. ಹಾಗೆ ಕೃಷಿ ಕಾಯ್ದೆಯನ್ನ ವಾಪಸ್ ತಗೊಂಡಾಗೂ ಕೂಡ ತುಂಬಾ ಬೇಜಾರನ್ನ ಪಟ್ಕೊಂಡಿದ್ವಿ. ಆದ್ರೆ ಇದೊಂದು ಕಾನೂನಲ್ಲಿ ಲಾಜಿಕ್ಕೇ ಇಲ್ಲ. ಹಾಗೆ ಇದು ಅಪಾಯಕಾರಿ, ವಿದ್ಯಾರ್ಥಿಗಳಿಗೆ ಮಾರಕ, ಇದೊಂದು ಅಸ್ತ್ರವಾಗಿ ಬಳಸಿಕೊಳ್ಳುವ ಸಾಧ್ಯತೆ ಇದೆ. ಇದೆಲ್ಲವನ್ನ ನೀವು ಆಲೋಚನೆ ಮಾಡ್ಲೇಬೇಕಾಗುತ್ತೆ. ಜೊತೆಗೆ ತಿದ್ದುಪಡಿ ಮಾಡ್ತಿರೋ, ವಾಪಸ್ ತಗೋತಿರೋ ಅದು ನಿಮ್ಗೆ ಬಿಟ್ಟಿದ್ದು. ಬಟ್ ಇದು ತಿದ್ದುಪಡಿ ಅಥವಾ ವಾಪಸ್ ಆಗೋ ತನಕ ಕೂಡ ಈಗ ಎಲ್ಲೋ ಒಂದ್ ಕಡೆ ಕಿಚ್ಚು ಶುರುವಾಗಿದೆ. ಅದು ದೊಡ್ಡ ಕಾಳ್ಗಿಚ್ಚು ಆಗುವ ಎಲ್ಲಾ ಸೂಚನೆಗಳನ್ನ ಕೊಡ್ತಾ ಇದೆ. ಯಾಕೆಂದ್ರೆ ವಿದ್ಯಾರ್ಥಿಗಳು ಈ ದೇಶದ ಭವಿಷ್ಯ, ಆ ಭವಿಷ್ಯಕ್ಕೆ ಮಾರಕವಾಗುವ ಕಾನೂನುಗಳನ್ನ ಹೇಗೆ ತಾನೇ ಸ್ವೀಕರಿಸೋಕೆ ಸಾಧ್ಯ?
ಸೋಷಿಯಲ್ ಮೀಡಿಯಾ ಟ್ರೆಂಡ್ ಅಲ್ಲಿ ನೋಡ್ತಾ ಇದ್ರೆ, ಅದೇ ಅವಾಗ್ಲೇ ಹೇಳಿದ್ನಲ್ಲ ಶುರುವಲ್ಲಿ, ನಿನ್ನೆ ತನಕ ಮೋದಿಯ ವಿರೋಧಿಗಳಾಗಿದ್ದವರೆಲ್ಲ ಇವತ್ತು ಮೋದಿ ಪರ ಆಗಿದ್ದಾರೆ ಅಂತ ತುಂಬಾ ಓಪನ್ ಆಗಿ ಕೂಡ ಹೇಳ್ತಾ ಇದ್ದಾರೆ. ಈ ಕಾಯ್ದೆಯನ್ನ ಬಳಸಿಕೊಂಡು ಎಷ್ಟಾಗುತ್ತೋ ಅಷ್ಟು ಈ ಕೇಸ್ಗಳನ್ನ ಹಾಕ್ಬೇಕು, ಈ ಜನರಲ್ ಕ್ಯಾಟಗರಿಯನ್ನ ಬರ್ಬಾದ್ ಮಾಡ್ಬೇಕು ಅಂತ ಓಪನ್ ಆಗಿ ಸೋಷಿಯಲ್ ಮೀಡಿಯಾದಲ್ಲಿ ಕರೆಗಳನ್ನ ಕೊಡ್ತಾ ಇದ್ದಾರೆ. ಇಂಥ ಕಾಯ್ದೆಯನ್ನ ನಾವು ಸ್ವೀಕಾರ ಮಾಡಕ್ಕಾಗುತ್ತಾ? ಇಂಥ ಕಾಯ್ದೆಯಿಂದ ಈ ಸಾಮಾನ್ಯ ವರ್ಗದ ವಿದ್ಯಾರ್ಥಿಗಳು ನಿರ್ಭೀತಿಯಿಂದ ಕಾಲೇಜ್ ಕ್ಯಾಂಪಸ್ ಒಳಗಡೆ ಬಲಗಾಲನ್ನ ಇಡೋಕಾಗುತ್ತಾ? ಆಲೋಚನೆ ಯಾರು ಮಾಡ್ಬೇಕು? ಖಂಡಿತವಾಗಿಯೂ ಕೇಂದ್ರ ಸರ್ಕಾರ ಹಾಗೂ Narendra Modi ಅವರೇ ಮಾಡ್ಬೇಕು. ಡಿಯರ್ ಮೋದಿಜಿ, ಈ ಕಾನೂನಲ್ಲಿ ಸಾಕಷ್ಟು ಹುಳುಕುಗಳಿದೆ, ಹಾಗೆ ಅಪಾಯಕಾರಿಯಾಗಿದೆ. ಪದೇ ಪದೇ ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ವಿದ್ಯಾರ್ಥಿಗಳು ಭಾರತದ ಭವಿಷ್ಯ, ಭಾರತವನ್ನ ವಿಕಸಿತ ಭಾರತ ಮಾಡ್ತೀನಿ ಅಂತ ನೀವು ಸಂಕಲ್ಪವನ್ನ ತಗೊಂಡಿದ್ದೀರಾ. ಆ ಸಂಕಲ್ಪ ಸಾಧನೆಗೆ ನಿಮ್ಮ ಜೊತೆಗೆ ನಾವಿದ್ದೀವಿ. ಆದ್ರೆ ಇಂಥ ಕಾನೂನುಗಳಿಂದ ಭಾರತಕ್ಕೆ ಅಪಾಯವೇ ಹೊರತು ಯಾವುದೇ ಲಾಭವಿಲ್ಲ. ಏಕ್ ಹೈತೋ ಸೇಫ್ ಅಂತ ಹೇಳಿದ್ದೀರಿ. ಹಾಗೆ ಈ ಕಾನೂನಲ್ಲಿರುವ ತಾರತಮ್ಯಗಳನ್ನ ನೀವು ಆಲೋಚನೆ ಮಾಡಬೇಕು, ತಿದ್ದುಪಡಿಯನ್ನ ಮಾಡ್ಬೇಕು. ಜೊತೆಗೆ ಎಲ್ಲರೂ ಒಕ್ಕೋರ್ನಿಂದ ಒಂದು ಮನವಿಯನ್ನ ಮಾಡ್ಬೇಕು. ಮನವಿ ಅಂತಾನೂ ತಿಳ್ಕೋಬೇಡಿ, ಇದು ಜನಾದೇಶ. ಜನಾದೇಶವನ್ನ ದೊಡ್ಡ ಪ್ರಮಾಣದಲ್ಲಿ ಮಾಡಿದ್ರೆ ಮೋದಿ ಅವರು ಖಂಡಿತವಾಗಿಯೂ ಬೆಂಡ್ ಆಗ್ಲೇಬೇಕು. ಯಾಕೆ ಕೃಷಿ ಕಾಯ್ದೆಯನ್ನ ವಾಪಸ್ ತಗೊಂಡಿಲ್ವಾ? ಇದನ್ನೆಲ್ಲ ನೋಡಿದ್ಮೇಲೆ ತುಂಬಾ ಖುಷಿಯಾಗಿರೋದು rahul gandhi ಅವರಿಗೆ ಅನ್ಸುತ್ತೆ. ಯಾಕೆಂದ್ರೆ ಆ ನೇಪಾಳದಲ್ಲಿ ಜೆನ್ಜಿ ಒಂದು ದಂಗೆ ಆಯ್ತಲ್ಲ, ಅದೇ ತರ ಭಾರತದಲ್ಲೂ ಕೂಡ ಸರ್ಕಾರದ ವಿರುದ್ಧ ದಂಗೆ ಏಳ್ಬೇಕು ಅಂತ ಅವ್ರದ್ದೊಂದು ದೊಡ್ಡ ಆಸೆ ಇತ್ತು. ಆದ್ರೆ ನಮ್ಮಲ್ಲಿರುವ ಯುವ ಜನತೆ ದೊಡ್ಡ ಕ್ಯೂದಲ್ಲಿ ನಿಂತಿದ್ದು, ಬೆಳಬೆಳಗ್ಗೆ ಬೇಗ ಎದ್ದಿದ್ದು ಆಪಲ್ ಫೋನ್ ರಿಲೀಸ್ ಆದಾಗ ಮಾತ್ರ ಆಗಿತ್ತು. ಆದ್ರೆ ಈಗ rahul gandhi ಆಶಯದಂತೆ ವಿದ್ಯಾರ್ಥಿಗಳ ಸಮೂಹ ಬೀದಿಗೆ ಬಂದಿದೆ, Narendra Modi ಅವರ ವಿರುದ್ಧ ಪ್ರತಿಭಟನೆಯನ್ನ ಮಾಡ್ತಾ ಇದೆ. ಹಾಗೆ ಮುಂದಿನ ಸಲ ಏನಾದ್ರೂ ಅಪ್ಪಿತಪ್ಪಿ ಮೋದಿ ಅವರು ಸೋತ್ರೆ ಅಥವಾ ಕೇಂದ್ರದಲ್ಲಿ ಬಿಜೆಪಿ ಸೋತ್ರೆ, ಅದಕ್ಕೆ ಒನ್ ಆಫ್ the reasons ಅಂತ ಕರೀತಾರಲ್ಲ, ಇದು ಕೂಡ ಆಗಿರುತ್ತೆ. ಇದು ಕೂಡ ತಲೆಯಲ್ಲಿ ಇರ್ಲಿ. ಇನ್ನು ಯಾರೆಲ್ಲ ನನ್ನ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಆಗಿಲ್ವೋ ಈ ಕೂಡಲೇ ಆಗಿ, ಹಾಗೆ ಎಲ್ಲಾ ವಿಡಿಯೋಗಳಿಗಾಗಿ ಬೆಲ್ ಐಕಾನ್ ಅನ್ನ ಒತ್ತಿ. ಜೈ ಶ್ರೀರಾಮ್.